ತುಂಬಾ ಟೇಸ್ಟಿ ಮತ್ತು ಹೆಲ್ದಿ ಮತ್ತು ಈಸಿ ಆಗಿರುವಂಥದ್ದು ಒಂದು ರೆಸಿಪಿನ ತಂದಿದ್ದೀನಿ ಫ್ರೆಂಡ್ಸ್. ಏನು ಅಂತ ನೋಡೋಣ ಬನ್ನಿ. ಇದು hi friends, welcome back to my channel. ನೋಡಿ, ನಾನು ಬೆಂಡೆಕಾಯಿ ಒಂದು ಹತ್ತರಿಂದ ಹನ್ನೆರಡು, ಎಷ್ಟು ಬೆಂಡೆಕಾಯಿ ಇದೆ ಅಷ್ಟು, ನೀವು ಕಡಿಮೆ ಇದ್ರೂ ನಡೆಯುತ್ತೆ, ಒಂದು ಐದಾರು ಬೆಂಡೆಕಾಯಿ ಇದ್ರೂ ನಡೆಯುತ್ತೆ. ಅಷ್ಟು ಬೆಂಡೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ನಾನು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಜಾಸ್ತಿ ಎಣ್ಣೆನೂ ಬೇಡ, ನೀವು ಪಲ್ಯಕ್ಕೆಲ್ಲ ಹೇಗೆ ಹುರಿತೀರ ಹಾಗೆ ಏನು ಹಾಕದೆ ಬರೀ ಎಣ್ಣೆಯಲ್ಲಿ ಹುರಿದ್ರಾಯ್ತು. ಒಂಚೂರು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಅದು ಲೋಳೆ ಅಂಶ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಒರೆಸಿ ಅಥವಾ ಡ್ರೈ ಮಾಡಿಕೊಂಡು ಲೋಳೆ ಅಂಶ ಎಲ್ಲ ಹೋಗಬೇಕು. ಆವಾಗ ಚೆನ್ನಾಗಿ ಈ ಥರ ಫ್ರೈ ಮಾಡೋಣ. ಅದು ಮಾಡಿದ ಮೇಲೆ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಹೀಗೆ ಫ್ರೈ ಮಾಡಿ ಒಂದು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು, ಚೆನ್ನಾಗಿ ತಣ್ಣಗಾಗಬೇಕು, ಅದು ಆರಿರಬೇಕು ಬಿಸಿ. ಅದಾದಮೇಲೆ ನೋಡಿ, ನಾನು ಹಸಿಕಾಯಿ ತೊಗೋಬೋದಿತ್ತು, ನನ್ನ ಕಡೆ ಹಸಿಕಾಯಿ ಇರಲಿಲ್ಲ, ನಾನು ಕೊಬ್ಬರಿನ ತೊಗೊಂಡಿದ್ದೀನಿ. ಒಂದು ಸೈಡ್ ಕೊಬ್ಬರಿಯಲ್ಲಿ ಒಂದು ಸ್ವಲ್ಪ ಕಡಿಮೆ, ಅಂದರೆ ಪೂರ ಒಂದು ಸೈಡ್ ಕೊಬ್ಬರಿ ತೊಗೊಂಡಿಲ್ಲ, ಒಣ ಕೊಬ್ಬರಿನ. ಅದನ್ನು ಸಣ್ಣದಾಗಿ ಹೆಚ್ಚಿ ಜೊತೆಯಲ್ಲಿ ಹ ಅರಿಶಿನದ ಪುಡಿ, ಆಮೇಲೆ ಒಂದು ಸ್ಪೂನು ಸಾಸಿವೆ ಕಾಳು. ಇದಕ್ಕೆ ನಾವು ಏನಂತೀವಿ ಗೊತ್ತಾ, Bendekayi Sasive ಅಂತ ಹೇಳ್ತೀವಿ. ಆಮೇಲೆ ಎರಡು ಹಸಿಮೆಣಸಿನಕಾಯಿ. ನಿಮ್ಗೆ ಎಷ್ಟು ಖಾರ ಬೇಕು, ಸ್ವಲ್ಪ ಖಾರ ಜಾಸ್ತಿ ತಿಂತೀರಾ ಅಂದರೆ ಇನ್ನೊಂದು ಜಾಸ್ತಿ ಹಾಕ್ಬೋದು. ಸ್ವಲ್ಪ ಹುಳಿ ಖಾರ ಎಲ್ಲ ಇರಬೇಕು, ಚೆನ್ನಾಗಿರುತ್ತೆ ಇದು ಸಾಸಿವೆ. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನೀವು ಹಸಿಕಾಯಿ ಹಾಕ್ತೀರಾ ಅಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನಾವು ಒಣ ಕೊಬ್ಬರಿ ಹಾಕಿದ್ದೆ. ರುಬ್ಬಿ ಈ ತಣ್ಣಗಾಗಿರೋ ಬೆಂಡೆಕಾಯಿ ಏನು ನಾವು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಜಾರಿಗೆ ನೀರು ಹಾಕಿ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ. ಸಾಸಿವೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಆಮೇಲೆ ಸ್ವಲ್ಪ ಮೊಸರು, ಅಂದರೆ ಹುಳಿ ಮೊಸರು ಇರಬೇಕು, ತುಂಬ ಹುಳಿಯಲ್ಲ, ಸಿಹಿ ಮೊಸರಂತೂ ಇರಬಾರ್ದು, ಇದಕ್ಕೆ ಚೆನ್ನಾಗಾಗಲ್ಲ. ಸ್ವಲ್ಪ ಹುಳಿಯಾಗಿರುವಂಥ ಮೊಸರನ್ನು ಹಾಕಿ. ನೀವು ಎಷ್ಟು ಹುಳಿ ಎಷ್ಟು ಖಾರ ತಿಂತೀರ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಹುಳಿ ಖಾರ ಇದ್ರೇ ಇದು ಚೆನ್ನಾಗಿರುತ್ತೆ ಈ ಸಾಸಿವೆ. ಇನ್ನೊಂದು ಸ್ವಲ್ಪ ನಾನು ಫಸ್ಟ್ ಹಾಕಿದ್ದೆ, ನನಗೆ ಕಡಿಮೆ ಅನ್ನಿಸ್ತು, ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಹುಳಿ ಮೊಸರು ಇರೋದ್ರಿಂದ ಜಾಸ್ತಿ ಮೊಸರು ಹಾಕಿಲ್ಲ. ನೀವು ಸಿಹಿ ಮೊಸರು ಹಾಕ್ತೀರ ಅಂದರೆ ಸ್ವಲ್ಪ ಜಾಸ್ತಿನೇ ಮೊಸರು ಹಾಕಬೇಕಾಗುತ್ತೆ. ಅಂದರೆ ನೀ ಇವತ್ತು ನಾವು ಹೆಪ್ಪ ನಿನ್ನೆ ಹಾಕಿ ಇವತ್ತಿನ ಮೊಸರು ಏನಿರುತ್ತಲ್ಲ ಅದು ನಿನ್ನೆನ ಮೊಸರು ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ನಿನ್ನೆನ ಮೊಸರು ಅಂದರೆ ಮೊನ್ನೆ ರಾತ್ರಿ ಹೆಪ್ಪಾಕಿದ್ದು ನಿನ್ನೆ ಏನು ಮಾಡಿರ್ತೀವಲ್ಲ ಅದು, ಆ ಥರದ ಮೊಸರು ಹಾಕಿ ಆಮೇಲೆ ನಮಗೆ ಉಪ್ಪು ಎಷ್ಟು ಮೊದಲೇ ಒಂದು ಸ್ವಲ್ಪ ಹಾಕಿದ್ವಿ ಅಲ್ವಾ, ಅದಕ್ಕೆ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರಾಯಿತು. ತುಂಬ ಸಿಂಪಲಾಗಿರುತ್ತೆ, ತುಂಬ ಟೇಸ್ಟಿ ಅನ್ನದ ಜೊತೆ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಒಂದು ಸರಿ ಇದನ್ನು ಮಾಡಿ ನೋಡಿ. ಫಸ್ಟ್ ಟೈಮ್ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.